ಹಾಯ್ ರಮೇಶಣ್ಣ, ಹಾಯ್.
ಹಾಯ್.
ಕಡೆಗೆ ಆರಾಮ?
ಆರಾಮ್.
ತುಂಬ ಅಪರೂಪ.
ಹೌದು, ಮೀನು ತಗೊಂಬಂದೆ ಮಡ್ಲೆ, ಕಡೆಗೆ ಬೆಳಂಜಿ, ಕಡೆಗೆ ಇಶ್ವಣಿ, ಕಡೆಗೆ ಪಾಪ್ಲೇಟು ಎಲ್ಲ ತಗೊಂಬಂದೆ.
ಹಾಂ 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 ಹಾಂ. ಈಗ ನಾವು ಯಾವ ತಕೊಂಬೇಕು ಹಂಗಾರೆ?
ನೀವು ಯಾವ ಬಸ್.
ಫ್ರೆಂಡ್ಸ್, ಇವತ್ತು ದಾದಂದು ಮತ್ತು ಅಣ್ಣಂದು ಇನ್ನೊಂದು ಕೆಲಸ ನಡೀತಾ ಇದೆ. ಇಲ್ಲಿ ಚಪ್ರ ಮಾಡಿದ್ರು ನೋಡಿ, ಶೀಟ್ ಹಾಕಲಿಲ್ಲ, ಕೆಳಗಡೆಗೆ ಕಲ್ಲು ಕಟ್ಟಿ ಸಿಮೆಂಟಿಂದು ಕಟ್ಟೆ ಮಾಡ್ತಿದ್ದಾರೆ ಸಿವ್ಲೆಲ್ಲ ಹಾಕೋಕ್ಕೆ. ಮೇಸ್ತ್ರಿ ಎಲ್ಲ ದಾದ ಮತ್ತು ಅಣ್ಣ ಇಬ್ಬರೇ. ಫ್ರೆಂಡ್ಸ್, ಇವಾಗ ಒಂದು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನನಗೆ ಗಿಫ್ಟ್ ಬಂದಿರುವಂಥದ್ದು. ಯಾರು ಗಿಫ್ಟ್ ಮಾಡಿದ್ದಾರೆ ಅಂತೆಲ್ಲ ನಿಮಗೆ ಇವಾಗ ಹೇಳ್ತೀನಿ. ಇದಂತೂ ರೋಸ್ ಥರ ಆಗುತ್ತೆ ನೋಡಿ, ಒಂದೊಂದು ಹೂವು ಬೇಕಿದ್ರೂ ಮುಡ್ಕೊಳ್ಬೋದು. ಇದನ್ನು ಮಾಲೆ ಕಟ್ಟೋದಕ್ಕಿಂತನೂ ಒಂದೊಂದು ಹೂವೇ ಮುಡಿದ್ರೇ ಅಷ್ಟು ಚಂದ. ಸೇಮ್. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲೋಗನ್ನು ಶುರು ಮಾಡೋಣ. Let's go. ನೋಡಿ ಹೊಳೆ ಎಷ್ಟೇ ನೀರು ಅಂದರೆ ಮಳೆ ಬರ್ತಿರುವಾಗ ಕೆಂಪು ನೀರು ಬರ್ತದೆ, ಮಳೆ ಕಡಿಮೆ ಆದಾಗ ಈ ಥರ ನೀರು ಇರ್ತದೆ, ಕ್ಲೀನ್ ವಾಟರ್. ಇವತ್ತು ವಾತಾವರಣ ತುಂಬ ಕ್ಲಿಯರ್ ಆಗಿದೆ. ಹಾಗೆ ಮೋಡ ಎಲ್ಲ ಸ್ವಲ್ಪ ಅಲ್ಲಿ ದೂರದಲ್ಲಿ ನೋಡಿ, ಬಿಸಿಲಿದೆ ಇವತ್ತು ಬೆಳಿಗ್ಗೆನೆ. ಫ್ರೆಂಡ್ಸ್, ಮನೆ ಹತ್ರ ಮೀನು ಬಂದಿದೆ, ತಗೊಳ್ಳೋಕ್ಕೆ ಬಂದೆ ಗೈಸ್. ಅಣ್ಣ ಹೋಗಿದ್ದಾರೆ. ಯಾರು ಅಂದರೆ ಗೊತ್ತಾ ನಿಮಗೆ? ನಾವು ಮೊದಲು ರಮೇಶ್ ಅಣ್ಣ ಹತ್ರ ತಕ್ಕಂತಿದ್ವಿ ಊರಲ್ಲಿ ಮೀನನ್ನು, ಅವರೇ ತಕ ಬಂದಿದ್ದಾರೆ. ಎಂತೆಂಥ ಮೀನಿದೆ ಅಂತ ಕೇಳ್ಕೊಂಡು ತಗೊಂಡು ಹೋಗೋ ಬನ್ನಿ. ನೋಡಿ, ರಾಘಣ್ಣನ ಮನೆಯಲ್ಲೆಲ್ಲ ತಗೊಂಡು ಹೋಗಿ ಬಂದಾರೆ. ಎಂತ ತಕೊಂಡ್ರೆ? ಕೊಟ್ಟಿ ಕೊಟ್ಟಿ ತುಂಬ ತುಂಬ ತಗೊಂಡಿರಪ್ಪ. ಏಟು ತಡೀರಿ, ನಾನು ಬತ್ತೆ ಮೀನು ತಕೊಂಡೋಕೆ.
ಹಾಯ್ ರಮೇಶಣ್ಣ, ಹಾಯ್.
ಹಾಂ, ಹಾಯ್.
ಕಡೆಗೆ ಆರಾಮ?
ಆರಾಮ್.
ತುಂಬ ಅಪರೂಪ.
ಹೌದು, ಮೀನು ತಗೊಂಬಂದೆ ಮಡ್ಲೆ, ಕಡೆ ಹಿಂಗೆ ಬೆಳ್ಳಂಜಿ, ಕಡೆಗೆ ಇಶ್ವಣಿ, ಕಡೆಗೆ ಪಾಪ್ಲೇಟು ಎಲ್ಲ ತಗೊಂಬಂದೆ.
ಹಾಂ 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 ಹಾಂ. ಈಗ ನಾವು ಯಾವ ತಕೊಂಬೇಕು ಹಂಗಾರೆ?
ನೀವು ಯಾವ ಬೈಟ್ ತಗೊಂಡವರಿಗೆ?
ಹೌದಾ?
ನೋಡಿ ಬೊಳ್ಚೋಯ್ತು ನಮ್ದು.
ಹಾಂ,
ಇದು ಹೊಸಿ ಚಟ್ಲಿ ಇಲ್ವಾ?
ಹಸಿ ಚಿಟ್ಲವೆ ಅದು ಸ ಪಾಲು ಪಾಲು
ಹೆಂಗೆ? ಅದೇ ಗಡ್ಡಿಲಾಗಿತ್ತಲ್ಲ ಅಣ್ಣ,
ಸಣ್ಣದು.
ಸಣ್ಣದು ಕೊಚ್ಚೋಕಾಗುದಿಲ್ಲ ಅದು.
ಸಣ್ಣದ ತರ್ಸು.
ಅದು ಹಾಗೆ ಮಾಡು ಕೊಡಿಲ್ಲ.
ಇದು
ಇದು ಮಡ್ಲೆ
ನೀ ನೂರು ರೂಪಾಯಿ ಅವ್ನು ಕೊಡು, ನಾ ಇಪ್ಪತ್ತು ರೂಪಾಯಿ ಅವ್ನು ಕೊಡು.
ಮಡ್ಲೆ, ಮಡ್ಲಿ ಚಲೋ ಇತ್ತಲ್ಲ. ಒಯ್ಯಪ್ಪ, ಇದು ಹಾಗೆ ಮಂಡಿ ಕೂಡ ಹಾಕ್ಲಕ್ಕೇನ?
ಮತ್ತೆ ಅದು ಮತ್ತೆ ಇದು ಮಾಡಬೇಡ, ಅದು ಲಾಸ್ ಅದು.
ಯಾರ್ದು
ನಿಮಗೆ
ಇಲ್ಲಿ ವಿಡಿಯೋ ಐತದೆ, ಅದೆಲ್ಲ ಸೀಕ್ರೆಟಲ್ಲಿ ಹೇಳೋಕಿಲ್ಲ.
ಇದು? ಎಂತ ಪ್ಯಾಕೆಟ್ ಅಂದಾನೆ ಇದು?
ಯಾವುದು ಇದು ತಾಜಾ ಮೀನು ಇದು ಇದು ತಾಜಾ ಇದು ನಿಮ್ಮ ಅದು ಕೊಟ್ಟೆ ನಾವು ಹಾಕ ಬಂದದು
ಏ ತಾಜಾನೇ ಇದು, ಪ್ಯಾಕೆಟ್ ಅಲ್ಲ, ನೋಡ್ರೆ ಗೊತ್ತಾಯ್ತದೆ.
ಹಾ,
ಎಂತದದು?
ಅದ್ರ ರಾಶಿ ಸಣ್ಣನೇ,
ಸಣ್ಣ ಸಣ್ಣ.
ಅಲ್ಲ, ಇದು ಇದು ಬೀಡಿ ಪ್ಯಾಕೆಟ್,
ಸುಯ್ಸಕ್ ಬರೋದಿಲ್ಲ.
ಯಾವುದು ಇದು ತಾಜಾ ಮೀನು ಅಂತ ನಿನ್ನ ಹತ್ರ ಒಂದು ಪ್ಯಾಕೆಟು.
ಬೀಡಿ.
ಇವತ್ತು ಯಾವುದೋ ಪ್ಯಾಕೆಟ್ ಪ್ಯಾಕೆಟ್ ಇಲ್ಲ,
ಮಡ್ಲಿ ಮಸ್ತದು.
ಹಾ,
ಅದು ಗೊತ್ತಾಗುತ್ತೆ. ಅವರು ಪ್ಯಾಕೆಟ್ ಇದ್ದರೆ ಏನು ಗಟ್ಟಿ ಗಟ್ಟಿ ಗಟ್ಟಿ
ರಾಕಿ ಪರ್ಮಳ ಅಲ್ಲ ರಾಕಿ ಹೋದೆ ನಮ್ಮ. ಹ್ಞೂ, ನನ್ನ ಮೊಬೈಲ್ ದುಡಕ್ಕಿನಲ್ಲಿ ಉಮ್ಮೈಮನ್ ಹತ್ತೆ ರಮೇಶನಿಗೆ.
ಪುಟಿ ಅವ್ನ್ ಒಂದು ನೂರು ರೂಪಾಯಿ ತಂದು ಕೊಡು ರಮೇಶನಿಗೆ. ಹೌದು,
ನೋಡಿ ಅವ್ನು ನೋಡಿ ಬುಲ್ಲನ ಅಡ್ಡಿದ ರಮೇಶನ ಕೊಡೋಣ.
ಜೊತೆಲಿ ಎಂತಕ್ಕೆ
ಅದು ಬೆಕ್ಕಂದೆಲ್ಲ ಮಾಡ್ತಿದ್ದೆ ಗಾಡಿ ಮುಸೋದಲ್ಲವ. ನೋಡಿ ನೋಡಿ ಗಾಡಿಯನ್ನು ತಿನ್ನೋ ನಮ್ಮ ಮನೆಯವ್ರೆ ಅಲ್ಲ. ಬೀರಾ ಬಾ ಹೋಗೋನೆ, ತಕೊಂಡಾಯ್ತು ಅಡ್ಡಿಲ್ಲ.
ಅವ್ನು ಹೋಗಿ ತಂದು ಕೊಡು ಪುಟಿ.
ನೀವು ಅದು ಏನಾಗುತ್ತೆ?
ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಪಪ್ಪಾಯಿಯ ಕಾಯಿ ಮತ್ತು ಬಳಚಿನ ಬೆರಕೆ ಸಾರು. ಬಳಚು ತಗೊಂಡಿದ್ರಾ? ಮೀನೆಲ್ಲ ಇತ್ತು, ಮೀನೆಲ್ಲ ತಗೊಂಡ್ಲಿಲ್ಲ, ಹಾಗೆ ಬಳಚು ತಗೊಂಡಿರೋ ಬೆರಕೆ ಸಾರು ಮಾಡುವನಿ ಹೇಳಿ. ನಿನ್ನೆಲ್ಲ ಮೀನು ಸಾರು ತಿಂದಿದ್ರು ನೋಡಿ, ಹಾಗಾಗಿ ಬಳಚು ಮತ್ತು ಪಪ್ಪಾಯ ಕಾಯಿ ಹಾಕಿ ಬೆರಕೆ ಸಾರು. ಅಲ್ಲಿ ನೋಡಿ ಅಮ್ಮ ಸಗಣಿಯನ್ನು ಹಾಕಿ ಬರೆದಿದ್ದಾರೆ. ಈಗ ಇದು ಒಡೆದಿರೋದೆಲ್ಲ ಕೂಡ್ತಾ ಇದೆ, ಬೆರ್ಕ್ ಬಿಟ್ಟಿರೋದು. ಅಮ್ಮ ಸಿಮೆಂಟ್ ಹಾಕುವರೇ ಬೇಕಂತೆ, ಸರಿ ಆಯ್ತದೆ ಅಂತೆ. ಮತ್ತು ನೀರು ಬಿದ್ದರೂ ಹೊಟ್ಟೆಗೆ ಹೋಗೋದಿಲ್ಲಂತೆ. ಸಗಣಿಗನಿಯ ಸಿಮೆಂಟ್ ಮಿಕ್ಸ್ ಮಾಡ್ಕೊಂಡು ಒರಿಬೇಕಂತೆ, ಸರಿ ಆಯ್ತದೆ ಅಂತೆ ತಿಳಿಸಾರೆ ಒಬ್ಬರು. ಹ್ಞೂ ಹಾಗೆ ಮಾಡ್ತೀಯಾ? ಫ್ರೆಂಡ್ಸ್ ಇವತ್ತು ದಾದಂದು ಮತ್ತು ಅಣ್ಣಂದು ಇನ್ನೊಂದು ಕೆಲಸ ನಡೀತಾ ಇದೆ. ಇಲ್ಲಿ ಚಪ್ರ ಮಾಡಿದ್ರು ನೋಡಿ, ಶೀಟ್ ಹಾಕಲಿಲ್ಲ, ಕೆಳಗಡೆಗೆ ಕಲ್ಲು ಕಟ್ಟಿ ಸಿಮೆಂಟಿಂದು ಕಟ್ಟೆ ಮಾಡ್ತಿದ್ದಾರೆ ಹಸಿ ಹುಲ್ಲೆಲ್ಲ ಹಾಕೋಕ್ಕೆ. ಮೇಸ್ತ್ರಿ ಎಲ್ಲ ದಾದ ಮತ್ತು ಅಣ್ಣ ಇಬ್ಬರೇ. ಈಗ ಹೆಂಗಿದೆ ಕೊನೆಗೆ ನೋಡುವ ಹೆಂಗೆ ರೆಡಿ ಆಯ್ತದೆ ಹೇಳಿ. ನೋಡಿ ಇಟ್ಟು ಮನೆ ಬ್ಲ್ಯಾಕಿ ಬಂದಾನೆ, ರಾಕಿ ಮಸಾಜ್ ಮಾಡಿಕೊಡ್ತಿದ್ದಾನೆ ಬ್ಲ್ಯಾಕಿಗೆ. ಅಲ್ಲ ಬ್ಲ್ಯಾಕಿ, ಈ ಬ್ಲ್ಯಾಕಿ ಈಗ ಒಂದೊಂದು ಎಲ್ಲೂ ಇಲ್ಲ, ಬಂದು ಮುಂದೆ ನಿಂತ್ಕೊಬಿಡ್ತಾನೆ. ಬ್ಲ್ಯಾಕಿ ಅಣ್ಣ, ಬ್ಲ್ಯಾಕಿ ಹ್ಞೂ ಹೊಟ್ಟೆ ಕಿಚ್ಚು ಜಲಸ್ ಇವನಿಗೆ. ನೋಡಿ ರಾಕಿ ಮಸಾಜ್. ಯಾಕೆ ಬೇಕಿ
ಅಲ್ಲಿ ಗ್ಯಾಪ್ ಮಾಡಿ ಎರಡು ಕೋಟಿ ಸಿಮೆಂಟ್ ಹಾಕ್ಬಿಡು. ಬೆಡ್
ಒಂದು ಬದಿ ಟಚ್ ಮಾಡೋದು ಗ್ಯಾಸ್ ಮತ್ತೆ.
ಕಲ್ಲನ್ನು ಮತ್ತೊಂದು ಎರಡು ಕಲ್ಲು ಬೇಕು. ಅತ್ಲಾಗೆ ಕೊಡು ಬಾಗಿಲು ಮಟ್ಟಿಗೆ. ಕಲ್ಲು ಹತ್ತು ಕಲ್ಲು ನೆಗೆದು ಬಿಟ್ಟರೆ ನಾಳೆಗೆ ಆಸ್ಪತ್ರೆಗೆ ಹೋಗುದು.
ಫ್ರೆಂಡ್ಸ್, ಇವಾಗ ಒಂದು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನನಗೆ ಗಿಫ್ಟ್ ಬಂದಿರುವಂಥದ್ದು. ಯಾರು ಗಿಫ್ಟ್ ಮಾಡಿದ್ದಾರೆ ಅಂತೆಲ್ಲ ನಿಮಗೆ ಇವಾಗ ಹೇಳ್ತೀನಿ ಆಯಿತಾ. ಈ ಪ್ರಾಡಕ್ಟನ್ನು ನಾನು ಓಪನ್ ಮಾಡಿ ನೋಡಿದ್ದೀನಿ ಗೈಸ್, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಆಯಿತಾ. ಮತ್ತು ಇದು ಬಂದು ಪ್ರಾಡಕ್ಟ್ ಬಂದು ಟ್ವೆಲ್ ವ್ಯಾಟಿಂದು ಮಿನಿ ಯು ಪಿ ಎಸ್ ಅಂತ ಆಯಿತಾ, ವಿಕ್ಟರ್ ಪ್ರೋದು. ಹಾಗೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಬಂದು. ಇದನ್ನು ನಾವು ಯಾವ್ಯಾವುದಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತಂದರೆ, ಇಲ್ಲಿತ್ತು ನೋಡಿ, ವೈಫೈ ರೂಟ್ರು ಆ್ಯಂಡು ಮಾಡಮ್ಗೆ, ಅದಾದ ನಂತರ ಸಿ ಸಿ ಟಿ ವಿ ಕ್ಯಾಮ್ರಾಗೆ ಮತ್ತು ಡಿ ಟಿ ಎಚ್ ಸೆಟಪ್ ಬಾಕ್ಸ್ಗೆ, ಇದು ಮೂರಕ್ಕೆ ಯೂಸ್ ಮಾಡ್ಬೋದು. ಅದಾದ ನಂತರ ಲಾಂಗ್ ಬ್ಯಾಟ್ರಿ ಲೈಫು.
ಅದಾದ ನಂತರ ಆಪ್ಟಿಮೈಸ್ಡ್ ಚಾರ್ಜಿಂಗ್ ಟೆಕ್ನಾಲಜಿ ಆಗಿರ್ಬೋದು, ಜೀರೋ ಇದೆಲ್ಲನೂ ಬಂದು ಪ್ರಾಡಕ್ಟ್ ಡೀಟೇಲ್ಸ್ ಇರ್ಬೋದು ಗೈಸ್. ಹಾಗೆಯೇ ಇದರ ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ತಗೊಳ್ಳಿ. ಇಂಥರಲ್ಲಿ ಅಂತದ್ದು ಮೇಡ್ ಇನ್ ಇಂಡಿಯಾ ಕೂಡ ಆಗಿದೆ. ಬೇಕು ಅಂದರೆ ನೀವು ಫ್ಲಿಪ್ಕಾರ್ಟಲ್ಲಿ ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಡೀಟೇಲ್ಸ್ ಸಿಗ್ಬೋದು ಗೈಸ್. ನಾನು ಪ್ರತಿದಿನವೂ ನಮ್ಮ ಮನೇಲಿ ಕರೆಂಟಿನ ಅಂದರೆ ನಮ್ಮೂರಲ್ಲಿ ಕರೆಂಟ್ನ ಸಮಸ್ಯೆ ಇದೆ ನೋಡಿ, ಹಾಗಾಗಿ ನಾನು ನಮ್ಮ ಮನೆ ಹತ್ತಿರ ಇರುವಂಥ ಭಟ್ರ ಮನೆಗೆ ಹೋಗಿ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಅಂದರೆ ಅವ್ರ ಮನೆಯಲ್ಲೇ ಯು ಪಿ ಎಸ್ ಇರೋ ಕಾರಣದಿಂದ ಗೈಸ್. ಹಾಗೆ ಹಾಗಾಗಿ ಅವರು ಮೆಕ್ಯಾನಿಕ್ ಕೆಲಸ ಎಲ್ಲನೂ ಮಾಡ್ತಾರೆ. ಹಾಗಾಗಿ ನನಗೆ ಈ ಪ್ರಾಡಕ್ಟನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ ಗೈಸ್. ತುಂಬ ಚೆನ್ನಾಗಿದೆ. ಹಾಗೆ ಭಟ್ರಿಗೆ ನನ್ನ ಕಡೆಯಿಂದ ಸ್ಪೆಷಲ್ thanks ಕೂಡ ಇದೆ ಗೈಸ್. ಅವರು ನನಗೆ ಈ ಪ್ರಾಡಕ್ಟನ್ನು ಇವತ್ತು ಗಿಫ್ಟ್ ಮಾಡಿದ್ದಾರೆ ಗೈಸ್. ತುಂಬ ಖುಷಿ ಆಯಿತು. ಹಾಗೆ ನನಗೆ ಇದು ಒಳ್ಳೆ ಯೂಸ್ ಆಗುತ್ತೆ, ಹಾಗಾಗಿ ಸಖತ್ತಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಗೈಸ್. ಈ ಥರ ನಾವು ಮಾಡಮ್ಗೆ ಕ್ಲಿಪ್ ಮಾಡುವಂಥದ್ದು. ಅದಾದ ನಂತರ ಇದು ಚಾರ್ಜಿಂಗು, ಇದು ಸಿಕ್ಸ್ ಅವರ್ ಕೆಪಾಸಿಟಿ ಇದೆ. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ವಾರಂಟಿ ಕೂಡ ಇದೆ ನೋಡಿ, ಸಖತ್ತಿದೆ ಗೈಸ್. ಇನ್ನು ನನಗೆ ಭಟ್ರ ಮನೆಗೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಹೋಗುವಂಥ ಕೆಲಸ ತಪ್ಪಿತು ನೋಡಿ, ಕರೆಂಟ್ ಇಲ್ಲದೆ ಇದ್ದಾಗ. ಒಳ್ಳೆ ಯೂಸ್ ಆಗುತ್ತೆ ಗೈಸ್ ನನಗೆ. ಮತ್ತು ಇದರದ್ದು ಎಂತ ಹೇಳಿ ಫೆಸಿಲಿಟಿ ಕೂಡ ಎಲ್ಲ ಚೆನ್ನಾಗಿದೆ ನೋಡಿ. ಈ ಥರದ್ದು ಒಂಥರ ಯುನಿಕ್ಕಾಗಿ ಇನ್ನೂ ಒಂಥರ ಚೆನ್ನಾಗಿದೆ ತುಂಬ ಅಲ್ವಾ ಗೈಸ್. ಹಾಗೆ ನಿಮಗೇನಾದರೂ ಈ ಥರದ್ದು ಯೂಸ್ ಆಗೋ ಹಾಗಿದ್ದರೆ ತಗೊಳ್ಳಿ ಆಯಿತಾ. ನನಗದು ತುಂಬ ಇಷ್ಟ ಆಯಿತು ಮತ್ತು ನನಗಿದು ಒಳ್ಳೆ ರೀತಿಯಲ್ಲಿ ಯೂಸ್ ಆಗ್ತದೆ. ಹಾಗೆ ಫ್ರೆಂಡ್ಸ್ ನೋಡಿ, take up to six hour capacity ಇದೆ ಇದು. ಅಲ್ಲೇ ಡಿಸ್ಚಾರ್ಜ್ ಟೈಮ್ಸ್ ಫೋರ್ ಹಂಡ್ರೆಡ್. ಹಾಗೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವತ್ತು ಫ್ರೆಂಡ್ಸ್ ನಾನು ಸ್ವಲ್ಪ ಗಾರ್ಡನ್ನ ಕೆಲಸ ಕೂಡ ಮಾಡಿದ್ದೆ. ಇನ್ನು ಮಳೆಗಾಲದಲ್ಲೆಲ್ಲ ಗಾರ್ಡನ್ ಕೆಲಸ ಒಂದು ಸರಿ ಇರುತ್ತೆ, ಮಳೆ ಶುರುವಾಯಿತು ಅಂತಂದಾಗಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಈ ಥರದ್ದು ಚೆನ್ನಾಗಿರುವಂಥ ಹೂಗಳ ಗಿಡ ಎಲ್ಲ ಐತೆ ನೋಡಿ. ಇದನ್ನೆಲ್ಲ ನಾನು ಕವರಲ್ಲೇ ಇಟ್ಟಿದ್ದೆ, ನೆಲದಲ್ಲಿ ಇಟ್ಟಿರಲಿಲ್ಲಾಗಿದೆ. ಹಾಗಾಗಿ ಇವತ್ತಿನ ದಿನ ಒಂದು ಮೂರು ಗಿಡವನ್ನು ಈ ಥರದ್ದು ಲೈಟ್ ಪಿಂಕ್ ಕಲರ್ ಒಂದು, ಆಮೇಲೆ ಇದು ಆರೆಂಜ್ ಕಲರು, ಅದಾದ ನಂತರ ಇದೊಂದು ನನಗಂತೂ ತುಂಬ ಫೇವ್ರೇಟ್ ಈ ಮಲ್ಲಿಗೆ ಅಂತಂದರೆ ಗೈಸ್. ನಿಮಗೆ ಗೊತ್ತಿದೆಯಾ ಇದು ಎಂಥರ ಮಲ್ಲಿಗೆ ಅಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅಂತೂ ಜಾಸ್ಮಿನ್ ತುಂಬ ಪರಿಮಳ ಇರುತ್ತೆ. ಹಾಗೆ ಜಾಸ್ಮಿನ್ ಪ್ಲ್ಯಾಂಟ್ ಗೈಸ್. ಇದಂತೂ ರೋಸ್ ಥರ ಆಗುತ್ತೆ ನೋಡಿ. ಒಂದೊಂದು ಹೂವು ಬೇಕಿದ್ರೂ ಮುಡ್ಕೊಳ್ಬೋದು. ಇದನ್ನು ಮಾಲೆ ಕಟ್ಟೋದಕ್ಕಿಂತನೂ ಒಂದೊಂದು ಹೂವೇ ಮುಡಿದ್ರೇ ಅಷ್ಟು ಚೆಂದ, ಸೇಮ್ ರೋಸ್ ಥರ ಆಗ್ತದೆ ನೋಡಿ. ಎಂಥ ಪ್ಲ್ಯಾಂಟೇನ ಇದು ಅಂತ, ಒಂದು ಜಾಸ್ಮಿನ್ ಪ್ಲ್ಯಾಂಟೇ, ಅದರಲ್ಲಿ ಯಾವ ವೆರೈಟಿ ಅಂತ ಗೊತ್ತಿಲ್ಲ ಗೈಸ್. ತುಂಬ ಚೆನ್ನಾಗಿದೆ ಈ ಹೂವು ಮಾತ್ರ. ನನಗಂತೂ ತುಂಬ ಫೇವ್ರೇಟ್ ಈ ಗಿಡ. ಹಾಗೆ ಇದನ್ನೆಲ್ಲ ಇವತ್ತು ನೆಲದಲ್ಲಿ ನೆಡುವಂಥ ಕೆಲಸ ಮಾಡಿದೆ ಗೈಸ್. ಇದು ಪೂರ್ತಿಯಾಗಿ ಅರಳಿದ ನಂತರ ನಿಮಗೆ ತೋರಿಸ್ತೇನೆ ಆಯಿತಾ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಇದು ಮೂರು ಗಿಡವನ್ನು ಇವತ್ತು ನೆಲದಲ್ಲಿ ನೆಡೋ ಕೆಲಸ ಮಾಡಿದೆ ಗೈಸ್. ಇನ್ನು ಇದಕ್ಕೆ ಇವಾಗ ಎಲ್ಲ ಹಾಕ ನೆಟ್ಟಾಗಿದೆ. ಇನ್ನು ಅಷ್ಟಷ್ಟು ದಿನಕ್ಕೆ ಇದನ್ನು ಮೇಂಟೈನ್ ಮಾಡ್ತಾ ಇದ್ದರೆ ಆಯಿತು. ಹಾಗೆಯೇ ಮಲ್ಲಿಗೆ ಗಿಡವನ್ನು ಇಲ್ಲಿ ನೆಟ್ಟಿದ್ದೆ ನೋಡಿ. ಅಂದರೆ ಈಗಷ್ಟೇ ನಾನು ಈ ಥರ ಗುಪ್ಪೆ ಮಾಡಿ ಮಣ್ಣನ್ನೆಲ್ಲ ಹಾಕಿದ್ದು ನೋಡಿ. ಓಪನ್ ಆಗಿ ಬಿಟ್ಟಿಟ್ರೆ ಮಳೆಗೆ ಮಣ್ಣೆಲ್ಲನೂ ಕೊಚ್ಕೊಂಡು ಹೋಗಿಬಿಡ್ತದೆ. ಹಾಗಾಗಿ ಈ ಥರ ಮುಚ್ಚಿಟ್ಟಿದ್ದೆ. ಅಲ್ಲಿ ನೀರು ಹೋಗೋದಕ್ಕೆಲ್ಲ ಜಾಗ ಇರ್ತದೆ. ಹಾಗೆ ಇದು ಇನ್ನು ಬಟ್ಟೆ ಎಲ್ಲ ನೀರೆಲ್ಲ ತಕ್ಕಂಥದ್ದೆ. ಅದಂತರ ಇಲ್ಲಿ ಒಂದು ಗಿಡ ನೆಟ್ಟಿದ್ದೆ ನೋಡಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಮುಚ್ಚಿಟ್ಟಿದ್ದೇನೆ, ಅಂದರೆ ಈಗ ಮಳೆಗೆಲ್ಲ ಕೊಚ್ಕೊಂಡು ಹೋಗ್ತದೆ ಅಂಥೇಳಿ ಗೈಸ್. ಓಕೆ, ಇದೆಲ್ಲ ನಂದು ಆನ್ಲೈನಲ್ಲಿ ತರಿಸಿರುವಂಥ ಹಲಸಿನ ಗಿಡ. ಆದ ನಂತರ ನೆಲ್ಲಿಕಾಯಿ ಗಿಡ, ಹಾಗೆಯೇ ಇದು ರಂಬುಟನ್ ಹಣ್ಣಿನ ಗಿಡ, ಇನ್ನು ಕರ್ಬೇವಿನ ಕರ್ಬೇವಲ್ಲ ಸಾರಿ ಕಹಿ ಬೇವಿನ ಗಿಡ ಎಲ್ಲನೂ ಇದ್ದದ್ದು ಆ ಕಡೆಗಿದೆ. ಹಾಗೆ ಗೈಸ್ ನೋಡಿ, ಚೆನ್ನಾಗಿದೆ ಅಲ್ವಾ ಹೂವಿನ ಗಿಡ. ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.